ನಾಲ್ಕನೇ ಬಾರಿಗೆ ಗೆಲುವನ್ನು ಸಾಧಿಸಲಿಕ್ಕೆ ನನಗೆ ಸಹಕರಿಸಿದಂಥ ನನ್ನ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ.
ಸಂದೀಪ ಮುಖ ಬರ್ತದೆ.
ಈ ವಿಜಯ
ಸಂದೀಪ, ನಿನ್ನ ಮುಖ ಬರ್ತದೆ ಇದು.
ಕಾಂಗ್ರೆಸ್ಸಿನ ಬಿರುಗಾಳಿಯ ನಡುವೆ ಆಯಾಸದಿಂದ ಗೆಲುವಾಗಬೇಕಂತ ವಿಜಯ ಆಯಿತು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯ ಗೆಲುವಾಗತ್ತೆ ಅಂತ ಯಾರೂ ನಿರೀಕ್ಷಿಸಿಲ್ಲ, ಆದರೆ ಜನತಾ ಜನಾರ್ದನ ತೀರ್ಪು ನಾವೆಲ್ಲ ಮತದಾರ ಪ್ರಭು ನಮಗೇನು ತೀರ್ಪು ಕೊಡ್ತಾರೆ, ಆ ತೀರ್ಪನ್ನು ಬಹಳ ಗೌರವದಿಂದ ಸ್ವೀಕಾರ ಮಾಡಬೇಕು. ನಿಮ್ಮ ನಡೆಯಲ್ಲಿ ತಪ್ಪಿದ್ರೆ, ನಮ್ಮ ನುಡಿಯಲ್ಲಿ ತಪ್ಪಿದ್ರೆ ಆ ತಪ್ಪು ತಿದ್ದುಕೊಳ್ಳೋದಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ನನಗೂ ಸಹಿತ ಕೊಟ್ಟಿದ್ದಾರೆ. ಎಲ್ಲ ಮಾಧ್ಯಮದವರು ಸಹಕರಿಸಿದ್ದೀವಿ, ನಿಮಗೂ ಅಭಿನಂದನೆ.
ಸರ್ ಇಷ್ಟೊಂದು ಹಿನ್ನಡೆ ಆಗೋದಕ್ಕೆ ರಾಜ್ಯದಲ್ಲಿ ಕಾರಣ ಏನು ಸರ್?
ಸರ್ ಸರ್ ತಾವು 30,000 ಲೀಡ್ ನಿರೀಕ್ಷೆ ಮಾಡಿದ್ರು
ರಾಜ್ಯದಲ್ಲಿ ಇಷ್ಟೊಂದು ಹಿನ್ನಡೆ ಆಗೋದಕ್ಕೆ ಕಾರಣ ಏನು ಸರ್? ಈ ರೀತಿ 65
ಚುನಾವಣೆಗೆ ನಿಂತಾಗ ಎಲ್ಲರೂ ಹೆಚ್ಚು ಲೀಡನ್ನೇ ನಿರೀಕ್ಷೆ ಮಾಡ್ತಾರೆ. ಆವತ್ತೇ 4,000 ಲೀಡು ಅಂತ ಹೇಳ್ಕೊಂಡು ತಿರುಗೋದಕ್ಕಾಗಲ್ಲ. ನಾವೆಲ್ಲರೂ ಲೀಡನ್ನು ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮುಂದೆ ಹೇಳಬೇಕು. ಮಾಧ್ಯಮದ ಮುಂದೆ ಏನು ಹೇಳಿರ್ತೀವಿ, ಅದೇನು ಹೊಟ್ಟೆಲಿದ್ದದ್ದೆಲ್ಲ ಹೇಳಿರ್ತೀವಿ, ಉದ್ದಕ್ಕೆ ಹೇಳಿರ್ತೀವಿ ಅಂತಲ್ಲ. ಆದರೆ ಮಾಧ್ಯಮದವರಿಗೂ ಕೂಡ ಈ ರೀತಿಯ ಗೆಲುವಿನ ಹಂತ ಹೆಚ್ಚಾಗಿದೆ ಅನ್ನುವಾಗ ನಮ್ಮ ವಿಶ್ವಾಸಾರ್ಹವಾದಂಥ ವರದಿಗಳನ್ನು ಪ್ರಕಟಿಸ್ತಾರೆ ಅಂತ ಮಾಡ್ತಾರೆ.
ಸರ್, ರಾಜ್ಯದಲ್ಲಿ ಹಿನ್ನಡೆ ಇಷ್ಟೊಂದು ಆಗೋದಕ್ಕೆ ಕಾರಣ ಬಿಜೆಪಿಗೆ, ನೀವು ಸಚಿವರಾಗಿದ್ದರೆ, ಕ್ಯಾಬಿನೆಟಲ್ಲಿದ್ದರೆ, ಸರ್ಕಾರದ ಏನು ವೈಫಲ್ಯನ ಏನು ಸರ್ ಅದು?
ರಾಜ್ಯದಲ್ಲಿ ಸರ್.
ಒಂದು ಎಲ್ಲ ಸರ್ಕಾರಕ್ಕೂ ಆಡಳಿತ ಪಕ್ಷ ವಿರೋಧಿ ಅಲೆ ಇದೆ. ಹಿಂದೆ ಸಿದ್ದರಾಮಯ್ಯನವರ ಕಾಲಕ್ಕೂ ಕೂಡ 2018 ಚುನಾವಣೆ ಸಾಕಷ್ಟು ಕೆಲಸ ನಡೆದರೂ ಕೂಡ ಸಿದ್ದರಾಮಯ್ಯವರು ಕೂಡ ಅವತ್ತು ಆಡಳಿತ ವಿರೋಧ ಅಲೆನೇ ಕಾರಣ ಆಯಿತು. ಇವತ್ತು ಕೂಡ ಆಡಳಿತ ವಿರೋಧಿ ಅಲೆ ಕಾರಣ ಆಗಿದೆ ಒಂದು. ಎರಡನೇದಾಗಿ ಗ್ಯಾರಂಟಿ ಕಾರ್ಡ್ ಅಂತ ಹೇಳಿ ಏನು ಹೆಣ್ಣು ಮಕ್ಕಳಿಗೆ 2,000 ಕೊಡ್ತೀವಿ, 10 ಕೆಜಿ ಕೊಡ್ತೀವಿ ಅಂತ, ಇದು ಸ್ವಲ್ಪ ಬಡವರ ಮನಸ್ಸಿನ ಮೇಲೆ ಆಟತಕ್ಕಂಥ ಕೆಲಸ.
ಈ ಫ್ರೀ ಸ್ಕೀಮು ಸ್ವಲ್ಪ ಬಡವರ ಮನಸ್ಸಿನಲ್ಲಿ ಹೋಗ್ತಕ್ಕಂಥ ರೀತಿಯಲ್ಲಿ ಅವರನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದೆ. ಈ ಫ್ರೀ ಸ್ಕೀಮು ಜನರ ಮನಸ್ಸನ್ನು ಪ್ರತಿ ತಿಂಗಳು 2000 ಸಿಗತ್ತೆ, ಪ್ರತಿ ತಿಂಗಳ ಬಡವರಿಗೆ 2000 ಸಿಗುತ್ತೆ, ಸ್ವಾಭಾವಿಕವಾಗಿ ಬಡವರ ಸಾಲ ನಾವು ಇದು ಸ್ವಲ್ಪ ನಮಗೆ
ಕಾಂಗ್ರೆಸ್ ಬಿಜೆಪಿ ಬಂದಿದೆ. ಬಿಜೆಪಿ ಈಗ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರ್ತಾ ಇದೆ ಸರ್.
ಹೌದು, ಅಧಿಕಾರಿ ಪಕ್ಷಕ್ಕೆಲ್ಲ ಹೋಗ್ತಾ ಹೊಡಿಬೇಕಾಗುದಿಲ್ಲ. ಯಾವಾಗಲೂ ಒಂದು ಪಕ್ಷ ಅಧಿಕಾರ ಹೋಯ್ತು, ಒಂದು ಪಕ್ಷ ವಿರೋಧ ಪಕ್ಷ.
ಅಲ್ಲ, ಆದ್ರೂ ಸರ್ ಸ್ವಲ್ಪ ಬೇಜಾರು
ಈ ಕಾಂಗ್ರೆಸ್ ಯಾವುದು ತೆಗೆದುಕೊಳ್ಬೇಕಂತ ಅನಿವಾರ್ಯತೆ ಅವಶ್ಯಕತೆ ಇಲ್ಲ.
ಸರ್.
ಫುಲ್ ಮೆಜಾರಿಟಿ ಬಂದಿದ್ದಾರೆ, ಒಳ್ಳೆ ಆಡಳಿತ ಕೊಡಲಿ, ರಾಜ್ಯ ಜನಕ್ಕೆ ಒಳ್ಳೆ ಆಡಳಿತ, ರಾಜ್ಯದ ಒಳ್ಳೆ ಆಡಳಿತ ಕೊಡಲಿ.
ಯಾರ್ಯಾರು ನಿಮ್ಮ ಸ್ನೇಹಿತರೇ ಸಚಿವರಾಗ್ತಾರೆ ಎಲ್ಲ.